ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇಂದು ಮೇ ಇಪ್ಪತ್ತು ಸೋಮವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನದ ಪಂಚಾಂಗ ವಿಚಾರ. ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿ ಅಥವಾ ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ, ಬೇಷ ತಿಂಗಳಿನ ಏಳನೇ ದಿನ. ದಿನದ ನಿತ್ಯ ನಕ್ಷತ್ರವು ಚಿತ್ರಾ ನಕ್ಷತ್ರ, ಯೋಗ ಸಿದ್ಧಿಯೋಗ, ಕರ್ಣ ಬಾಲವಕರ್ಣ. ಸೂರ್ಯ ಉದಯಕಾಲ ಬೆಳಗ್ಗೆ ಐದು ಗಂಟೆ ಐವತ್ನಾಲ್ಕು ನಿಮಿಷ, ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ಗಂಟೆ ಮೂವತ್ತೊಂಬತ್ತು ನಿಮಿಷ. ಈ ದಿನದ ರಾಹುಕಾಲದ ಅವಧಿ ಇಪ್ಪತ್ತನೇ ತಾರೀಕು ಸೋಮವಾರದ ರಾಹುಕಾಲದ ಅವಧಿ ಬೆಳಗ್ಗೆ ಏಳು ಇಪ್ಪತ್ತೆಂಟರಿಂದ ಒಂಬತ್ತು ನಾಲ್ಕರವರೆಗೆ, ಏಳು ಇಪ್ಪತ್ತೆಂಟರಿಂದ ಒಂಬತ್ತು ನಾಲ್ಕು ರಾಹುಕಾಲದ ಅವಧಿ ಆಗಿರುತ್ತೆ. ಈ ದಿನದ ಮಳೆ ನಕ್ಷತ್ರ ಕೃತ್ತಿಕಾ ನಕ್ಷತ್ರ ನಾಲ್ಕನೇ ಪಾದದ ಮಳೆ. ಈ ದಿನ ಗ್ರಹ ಕುಂಡಲಿ ಅನುಸಾರ ಏರ್ಪಡುವಂಥ ಯೋಗಗಳು ರಾಜಯೋಗ, ಶಶಿಯೋಗ, ಯಾತ್ರಾಯೋಗ, ದ್ವಿಗ್ರಹ ಯೋಗ ಮುಂತಾದ ಶುಭ ಯೋಗಗಳು ಈ ದಿನ ಏರ್ಪಡುತ್ತವೆ. ಇನ್ನು ಈ ದಿನದ ವೈಶಿಷ್ಟ್ಯ ಅಂದರೆ ಈ ದಿನ ಪ್ರದೋಷ ಏರ್ಪಡುವಂಥದ್ದು. ಯಾಕಂದರೆ ಬೆಳಗ್ಗೆ ದ್ವಾದಶಿ ತಿಥಿ ಇದ್ದರೂ ಸಾಯಂಕಾಲದಲ್ಲಿ ಅಲ್ಲಿ ತ್ರಯೋದಶಿ ತಿಥಿ ಆರಂಭ ಆಗುತ್ತೆ. ಸಾಯಂಕಾಲ ವ್ಯಾಪಿನಿಯಾಗಿ ಬರುವಂಥ ತ್ರಯೋದಶಿ ಕಾಲದಲ್ಲಿ ಪ್ರದೋಷ ಎಂಬ ಯೋಗ ನಿರ್ಮಾಣ ಆಗುತ್ತೆ. ಇದು ಸೂರ್ಯ ಅಸ್ತದ ಕಾಲದಲ್ಲಿ ಅಥವಾ ಗೋಧೂಳಿ ಸಮಯದಲ್ಲಿ ವಿಶೇಷವಾಗಿ ಅಲ್ಲಿ ಶಿವನ ಅನುಷ್ಠಾನ, ಶಿವನ ಜಪ, ಶಿವನ ಮಂದಿರಗಳ ಸಂದರ್ಶನ, ಶಿವಾಲಯಗಳಲ್ಲಿ ಏನಾದರೂ ವಿಶೇಷವಾದ ಅರ್ಚನೆ ಪೂಜನೆಗಳನ್ನು ಸಲ್ಲಿಸುವಂಥದ್ದು ಇತ್ಯಾದಿಗಳಿಗೆ ಸೋಮ ಪ್ರದೋಷವು ಶ್ರೇ ಒಂದು ಶ್ರೇಷ್ಠಕರವಾಗಿದೆ. ಜನ್ಮ ಜನ್ಮಾಂತರದ ಪಾಪಗಳು, ದೋಷಗಳು ಅಥವಾ ಇನ್ನಿತರ ತೊಂದರೆಗಳು ಅಥವಾ ಗ್ರಹಗಳಿಗೆ ಸಂಬಂಧಪಟ್ಟ ಕೆಲವು ವ್ಯತಿರಿಕ್ತ ಪರಿಣಾಮಗಳು ಈ ದಿನ ಪ್ರದೋಷ ಕಾಲದಲ್ಲಿ ಪೂಜೆ ಮಾಡೋದ್ರಿಂದ ನಿವಾರಣೆ ಆಗುತ್ತೆ. ಅಥವಾ ಮನೆಯಲ್ಲಿದ್ದುಕೊಂಡೇ ಶಿವನ ನಾಮಜಪ, ಶಿವನ ಅಷ್ಟೋತ್ತರ, ಶಿವನ ರುದ್ರ ಪಠಣ ಅಥವಾ ಶಿವನಿಗೆ ಸಂಬಂಧಪಟ್ಟ ಯಾವುದೇ ಸ್ತೋತ್ರ ಸ್ತುತಿಗಳನ್ನು, ಲಿಂಗಾಷ್ಟಕ, ಬಿಲ್ವಾಷ್ಟಕ, ರುದ್ರಾಷ್ಟಕ, ವಿಶ್ವನಾಥಾಷ್ಟಕ ಇಂಥ ಬೇರೆ ಬೇರೆ ಅಷ್ಟಕ ಸ್ತೋತ್ರಗಳನ್ನು ಪಠನೆ ಮಾಡೋದ್ರಿಂದ ಆ ಪ್ರದೋಷ ಕಾಲದಲ್ಲಿ ನಿಮ್ಮ ಎಲ್ಲ ಗ್ರಹಗತಿ ದೋಷಗಳ ನಿವಾರಣೆಗೆ ನಿಮ್ಮ ಇಷ್ಟಾರ್ಥಗಳು, ಅದು ಉದ್ಯೋಗ ಇರ್ಬೋದು, ಮದುವೆ ಇರ್ಬೋದು, ಸಂತಾನ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಮನೆ ಕೊಳ್ಳುವಂಥದ್ದು, ಭೂಮಿ ಕೊಳ್ಳುವಂಥದ್ದು, ಯಾವುದೇ ಕನಸುಗಳು, ಗುರಿಗಳನ್ನು ಮುಟ್ಟಲಿಕ್ಕೆ ಸೋಮ ಪ್ರದೇಶದಿಂದ ಪ್ರಾರ್ಥನೆ ಮಾಡಿದರೆ ಅಭೀಷ್ಟಗಳು ಆ ಶಿವನ ಅನುಗ್ರಹದಿಂದ, ಪಾರ್ವತಿ ಪರಮೇಶ್ವರರ ಕೃಪೆಯಿಂದ ಸಿದ್ಧಿಯಾಗುತ್ತೆ ಎಂಬ ನಂಬಿಕೆ ಇದೆ. ಹಾಗಾಗಿ ಈ ಪ್ರದೋಷದ ದಿನವನ್ನು ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲವೂ ಈ ದಿನದ ಒಂದು ಪಂಚಾಂಗದ ವಿಚಾರಗಳನ್ನು ಗಮನಿಸಾಯಿತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಉತ್ತಮ ಫಲದ ದಿನ ಆಗಿರುತ್ತೆ. ಪಂಚಗ್ರಹಗಳು ಎಂದಿನಂತೆ ನಿಮಗೆ ಈ ದಿನವು ಅನುಕೂಲ ಮಾಡಿಕೊಳ್ತಂಥ ಶುಕ್ರ ಅನುಗ್ರಹ, ವಿಶೇಷವಾದ ಗುರುವಿನ ಅನುಗ್ರಹ ಇರುವ ಕಾರಣ ಹಣಕಾಸು, ಆರೋಗ್ಯ, ವ್ಯಾಪಾರ, ವೃತ್ತಿ, ಶಿಕ್ಷಣ ಎಲ್ಲವೂ ಅತ್ಯುತ್ತಮವಾದ ಫಲವನ್ನು ಕೊಡಲಿದೆ. ಮನಸ್ಸಿಗೆ ನೆಮ್ಮದಿಯಾಗುವಂತಹ ಘಟನೆ ಇದು ದೇವಸ್ ದೇವಾಲಯಗಳ ಸಂದರ್ಶನ, ಯಾತ್ರಾಸ್ಥಳಗಳ ಸಂದರ್ಶನ ಅಥವಾ ಉತ್ತಮ ಒಂದು ವ್ಯಕ್ತಿಗಳ ಸಂದರ್ಶನ ಮಾಡುವಂಥ ಅವಕಾಶ, ಗುರು ಹಿರಿಯರ ಭೇಟಿಯಾಗುವಂಥ ಅವಕಾಶಗಳು ಒದಗಿ ಬರಲಿವೆ. ಶುಭ ಸಮಾರಂಭಗಳನ್ನು ಮನೆಯಲ್ಲಿ ಆಯೋಜಿಸುವಂಥ ಒಂದು ಸಿದ್ಧತೆಗಳನ್ನು ಮಾಡಿಕೊಳ್ಳುವಂಥ ಸಂಭ್ರಮದಲ್ಲಿರುವಂಥ ವಾತಾವರಣ, ಮನೆಯಲ್ಲಿರುವಂಥ ಗೃಹಿಣಿಯರು, ಮಹಿಳೆಯರಿಗೂ ಸಹ ಒಂದು ಉತ್ತಮವಾದ ಒಂದು ಅನುಭೂತಿಗಳು ಆಗುವಂಥ ದಿನ ಆಗಿರುತ್ತೆ.
ಹಲವಾರು ಸಮಯದಿಂದ ಭೇಟಿಯಾಗದೇ ಇದ್ದ ಆಪ್ತ ವ್ಯಕ್ತಿಗಳನ್ನು ಇದು ಭೇಟಿಯಾಗುವಂಥ ಅವಕಾಶ. ಈ ರೀತಿ ಹಲವಾರು ಪವಾಡ ಸದೃಶವಾದ ಘಟನೆಗಳು, ಬದಲಾವಣೆಗಳು ಮೇಷರಾಶಿಯವರ ಜೀವನದಲ್ಲಿ ಕಂಡುಬರಲಿವೆ. ವ್ಯಾಪಾರ, ಉದ್ಯಮ, ಕೃಷಿ ಚಟುವಟಿಕೆ, ರಿಯಲ್ ಎಸ್ಟೇಟ್, ಭೂಮಿ ನಿರ್ಮಾಣ ಕಾರ್ಯ ಇತ್ಯಾದಿ ಹಲವಾರು ಕ್ಷೇತ್ರದಲ್ಲಿರುವಂಥ ಮೇಷರಾಶಿಯವರಿಗೆ ಅಭಿವೃದ್ಧಿಯ ಒಂದು ಹಂತದಲ್ಲಿ ನೀವು ಮೇಲೆ ಇರ್ತಾ ಇರ್ತೀರ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಸಹ ಪರವಾಗಿ ಇರುತ್ತವೆ. ಈ ದಿನ ಮೇಷರಾಶಿಯವರು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಎರಡು ಮೂರು ಆರು ಏಳು ಎಂಟು, two three six seven eight ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಸಾಮಾನ್ಯ ದಿನ, ಯಾವುದೇ ರೀತಿಯ ಹೆಚ್ಚಿನ ಏನು ತೊಂದರೆಗಳು, ಅಡೆತಡೆಗಳಿಲ್ಲ. ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಶಿಕ್ಷಣ, ಉದ್ಯೋಗ ಚಟುವಟಿಕೆ ನಾರ್ಮಲ್ ಆಗಿ ಅಂದರೆ ಸಾಮಾನ್ಯವಾಗಿ ನಡೀತಾ ಹೋಗುತ್ತೆ. ಅದರಲ್ಲೇನು ಸಣ್ಣ ಪುಟ್ಟ ಅಡೆತಡೆಗಳು ಬರ್ಬೋದು. ಕೆಲವೊಬ್ಬರಿಗೆ ಮಾತಿನ ಚಕಮಕಿ ಬರ್ಬೋದು, ಕೆಲವೊಬ್ಬರಿಗೆ ಕಲಹದ ವಾತಾವರಣ ಬರ್ಬೋದು, ಇನ್ನು ಕೆಲವರಿಗೆ ಮನೆಯಲ್ಲಿ ಭಿನ್ನಾಭಿಪ್ರಾಯ, ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿ ಮಧ್ಯೆ ಏನಾದ್ರು ಮಾತಿನ ಭಿನ್ನಾಭಿಪ್ರಾಯಗಳು ಬರ್ಬೋದಾಗಿದೆ. ಸಣ್ಣ ಪುಟ್ಟ ಮಾತಿನ ಕಲಹಗಳು, ಮಾತಿನ ಚಕಮಕಿಗಳು ಹೊರತುಪಡಿಸಿದರೆ ಇತರ ವಿಚಾರಗಳು ಉತ್ತಮ. ಹಣಕಾಸು ವಿಚಾರ ಶುಕ್ರ ಅನುಗ್ರಹ ಇರುವಂಥದ್ದು. ಇನ್ನು ಭೂಮಿಗೆ ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಪ್ರಗತಿದಾಯಕ ಲಕ್ಷಣ, ಮಂಗಳನ ಅನುಗ್ರಹ ಇರುತ್ತೆ. ಹಾಗಾಗಿ ಭೂಮಿ, ಮನೆ ಸಂಬಂಧಿತ ಕೆಲಸಗಳು, ಸೈಟ್ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಈ ದಿನ ಪ್ರಯತ್ನಿಸ್ಬೋದು. ಜೊತೆಗೆ ದಾಖಲೆ ಪತ್ರಗಳ ಸಂಗ್ರಹ, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಈ ದಿನ ಪ್ರಯತ್ನ ಪಟ್ಟರೆ ಕೆಲಸಗಳು ಆಗುತ್ತವೆ. ಈ ದಿನ ವೃಷಭ ರಾಶಿಯವರು ಬಳಸ್ತಕ್ಕಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ನಾಲ್ಕು ಆರು ಒಂಬತ್ತು, ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಉತ್ತಮ ದಿನವೇ ಆಗಿರುತ್ತೆ. ಅಲ್ಲಿ ಬುಧಾನುಗ್ರಹ, ಶುಕ್ರಾನುಗ್ರಹ ಜೊತೆಗೆ ರಾಹುನ ಬೆಂಬಲ ಇರುವ ಕಾರಣ ವೃತ್ತಿ, ವ್ಯಾಪಾರ, ಉದ್ಯೋಗ, ಹಣಕಾಸು ಸಂಬಂಧಪಟ್ಟ ಉತ್ತಮ ಫಲವಿದೆ. ಶಿಕ್ಷಣದ ವಿಚಾರದಲ್ಲೂ ವಿದ್ಯಾರ್ಥಿಗಳು ಪ್ರಗತಿ ಇದೆ. ಇನ್ನು ಹಣಕಾಸು ವಿಚಾರ, ವ್ಯಾಪಾರದಲ್ಲಿ ವಿಚಾರ ಅಥವಾ ಉದ್ಯೋಗದಲ್ಲಿ ಸಹ ನಿಮಗೆ ಪ್ರಗತಿದಾಯಕ ಲಕ್ಷಣ. ಬರಬೇಕಾದ ಬಾಕಿ ಮೊತ್ತದ ಹಣಗಳು ಕೈ ಸೇರುವಂಥದ್ದಾಗಲಿ ಅಥವಾ ನೀವು ಹಿಂದೆ ಯಾವುದಾದ್ರೂ ಮಾಡಿದ ಸಾಲವನ್ನು ಈ ದಿನ ತೀರಿಸುವಂಥ ಅವಕಾಶ ಇತ್ಯಾದಿಗಳು ಒದಗಿ ಬರಲಿವೆ. ಇನ್ನು ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಸ್ವಲ್ಪ ಹದಗೆಡ್ಬೋದು. ನಿಮ್ಮ ರಿಲೇಟಿವ್ಗಳು ಅಥವಾ ನಿಮ್ಮ ತೀರಾ ಆಪ್ತ ಬಂಧುಗಳು ಸಹ ನಿಮ್ಮ ಜೊತೆಗೆ ಏನಾದರೂ ಮಾತಿನ ಚಕಮಕಿ ಮಾಡಿ ಅವರಲ್ಲಿ ಭಿನ್ನಾಭಿಪ್ರಾಯ ಬರ್ಬೋದು. ಹಿರಿಯರ ಜೊತೆಗೆ ಸಹ ಮಾತಿನ ಚಕಮಕಿ ಬರುವಂಥ ಸಾಧ್ಯತೆ. ಆ ಬಗ್ಗೆ ನಿಮ್ಮ ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು ಮಿಥುನ ರಾಶಿಯವರಿಗೆ. ಈ ದಿನ ಮಿಥುನ ರಾಶಿಯವರು ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆ ನಾಲ್ಕು ಐದು ಆರು, ಫೋರ್ ಫೈವ್ ಸಿಕ್ಸ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ಕರ್ಕಾಟಕ ರಾಶಿ ಅಥವಾ ಕಟಕ ರಾಶಿ. ಕಟಕ ರಾಶಿಗೆ ಪಂಚಗ್ರಹಗಳ ಬೆಂಬಲ ಇರುವ ಕಾರಣ ಸೂರ್ಯ, ಚಂದ್ರ, ಗುರು, ಶುಕ್ರರು ಸಹ ಪೂರಕವಾಗಿರ್ತಾರೆ. ಪ್ರಬಲವಾದ ನಾಲ್ಕು ಗ್ರಹಗಳ ಬೆಂಬಲ ಜೊತೆಗೆ ಕೇತು ಸಹ ನಿಮಗೆ ಪೂರಕವಾಗಿರ್ತಾನೆ. ಹಾಗಾಗಿ ಆಕಸ್ಮಿಕ ಧನಲಾಭ ಇದ್ದಂಥ ಒಂದು ನಿಮ್ಮ ಏನಾದರೂ ಇನ್ವೆಸ್ಟ್ಮೆಂಟನ್ನು ಇನ್ನೊಂದು ಅಭಿವೃ ಅಭಿವೃದ್ಧಿಗೊಳಿಸುವಂಥದ್ದು, ಆಕಸ್ಮಿಕವಾಗಿ ಪೌಡ ಸದೃಶ ನಿಮಗೆ ಕೆಲವೊಂದು ಲಾಭಗಳು ಬರುವಂಥದ್ದು, ಷೇರು ವ್ಯವಹಾರಗಳಲ್ಲಿ ಸಹ ನಿಮಗೆ ಹೆಚ್ಚಿನ ಒಂದು ನಿಮಗೆ ವ್ಯವಹಾರಗಳ ಲಾಭಗಳು, ಆದಾಯಗಳು ಬರುವಂಥದ್ದು. ಇನ್ನು ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲಿ ಸಹ ಮುನ್ನಡೆ, ವಿದ್ಯಾರ್ಥಿಗಳಿಗೆ ಶುಭ ಫಲಗಳು ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಆಗಲಿವೆ. ಮನೆಯಲ್ಲಿ ಶುಭ ಕಾರ್ಯದ ಸಿದ್ಧತೆ, ಮದುವೆ, ಮುಂಜಿ ಇತ್ಯಾದಿಗಳು ನಿಮಗೆ ಸಿಗು ಫಿಕ್ಸ್ ಆಗುವಂಥದ್ದಾಗಲಿ, ಅಥವಾ ಮನೆಯ ಗೃಹ ಪ್ರವೇಶ, ಯಂತ್ರ ವಾಹನ ಕೊಳ್ಳುವಂಥ ಸಂಭ್ರಮ ಇತ್ಯಾದಿ ಅನೇಕ ಶುಭ ಅವಸರಗಳು ಕಟಕ ರಾಶಿಯವರಿಗೆ ಒಲಿದು ಬರಲಿವೆ. ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಸಹ ಅನೇಕ ಹಣಕಾಸಿನ ಹರಿವು ಉತ್ತಮವಾಗಿರುತ್ತೆ. ಹಿಂದಿನ ಹಲವಾರು ಸಮಸ್ಯೆಗಳ ನಿವಾರಣೆಗೆ ಮನಸ್ಸಿಗೆ ನೆಮ್ಮದಿದಾಯಕ ವಾತಾವರಣ ಕಟಕ ರಾಶಿಯವರಿಗೆ. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಹಸಿರು ಬಣ್ಣ, ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಒಂದು ಮೂರು ಎರಡು ಐದು ಏಳು, one two three five seven ಅಂಕೆಗಳನ್ನು ಬಳಸ್ಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಸಾಮಾನ್ಯ ದಿನ. ಕೆಲವೊಂದು ವಿಚಾರದಲ್ಲಿ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತು, ನಡವಳಿಕೆ ಜೊತೆಗೆ ಆರೋಗ್ಯ ವಿಚಾರ, ಹಣಕಾಸು ವಿಚಾರ, ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆಯನ್ನು ಇದನ್ನು ಕಾಯ್ದುಕೊಳ್ಬೇಕು. ಕೆಲವೊಂದು ಗ್ರಹಗಳ ವಿರುದ್ಧವಾಗಿರೋ ಕಾರಣ ಸು ನಿಮಗೆ ಆ ಒಂದು ಚಂದ್ರ ಮತ್ತು ಶುಕ್ರರ ಹೊರತು ಇತರ ಏಳು ಗ್ರಹಗಳು ವಿರುದ್ಧವಾಗಿರೋ ಕಾರಣ ಕೆಲವೊಂದು ವಿಚಾರದಲ್ಲಿ ನಿಮಗೆ ಮಾತಿನಲ್ಲಿ ಹಿನ್ನಡೆ ಆಗ್ಬೋದು, ಮಾತಿನ ಕಲಹ ಬರ್ಬೋದು, ಭಿನ್ನಾಭಿಪ್ರಾಯಗಳು ಬರ್ಬೋದು, ಅಥವಾ ನಿಮ್ಮ ವಿರುದ್ಧ ಏನಾದರೂ ಕೆಲವು ಕಂಪ್ಲೇಂಟ್ಗಳು, ದೂರುಗಳು ಸಹ ಬರ್ಬೋದು. ಹಾಗಾಗಿ ಅನೇಕ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಈ ದಿನ ಗಮನಿಸ್ಕೊಳ್ಬೇಕಾಗತ್ತೆ. ಈ ದಿನ ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ ಕೆಲವು ಮಸಿ ಬಳಿಯುವಂಥ ಕೆಲವು ಘಟನೆಗಳು ಜರಬೋದು, ಅಥವಾ ಅವಮಾನಕರ ಘಟನೆ ಸಹ ಜರಬೋದು. ಆರೋಗ್ಯದಲ್ಲಿ ಸಹ ಹಾಗೆ ಈ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಅನಾರೋಗ್ಯಗಳು ಕಂಡು ಬರ್ಬೋದು. ಅದರ ಬಗ್ಗೆ ಸೂಕ್ತ ವೈದ್ಯಕೀಯ ತಪಾಸಣೆ ನಡೆಸಿ ಔಷಧೋಪಚಾರ ಮಾಡಬೇಕಾಗುತ್ತೆ ಸಿಂಹರಾಶಿಯವರು. ಈ ದಿನ ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಮತ್ತು ಆರು, ಒನ್ ಆ್ಯಂಡ್ ಸಿಕ್ಸ್ ಸಂಖ್ಯೆ ಬಳಸಿಕೊಳ್ಳಿ. ಅಲ್ಲಿ ಸೂರ್ಯ ಮತ್ತು ಶುಕ್ರ ಅನುಗ್ರಹದಿಂದ ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ಶುಭ ದಿನ ಆಗಿರುತ್ತೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅನಿರೀಕ್ಷಿತ ಲಾಭಗಳಾಗುವಂಥದ್ದು, ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಆಗುವಂಥದ್ದು, ಬಂಧು ಮಿತ್ರರ ಬಾಂಧವ್ಯ ಚೆನ್ನಾಗಿ ಏರ್ಪಡುವಂಥದ್ದು, ಉತ್ತಮವಾದ ಭೋಜನ ಅಥವಾ ಆಹಾರ ಸೇವುವಂಥ ಅವಕಾಶ. ಇನ್ನು ನಿಮಗೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾಗಿರುವಂಥ ದೊಡ್ಡ ಮೊತ್ತದ ಲಾಭದ ಹಣಗಳು ಈ ದಿನ ಸಿಗುವಂಥದ್ದಾಗುತ್ತೆ. ಕೈಗಾರಿಕೆ, ವ್ಯಾಪಾರ, ಕೃಷಿ ಚಟುವಟಿಕೆ, ಉದ್ಯಮದಾರರಿಗೆ ಈ ದಿನ ಶುಭ ಫಲಗಳು ಖಂಡಿತ ಬರಲಿವೆ. ಹಾಗೆ ಕನ್ಯಾ ರಾಶಿಯವರು ಈ ದಿನವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಸಣ್ಣ ಪುಟ್ಟ ಮಾತಿನ ಕಲಹಗಳು, ಸಣ್ಣ ಪುಟ್ಟ ವ್ಯತ್ಯಾಸಗಳು ಬಂದರೂ ಬಹುನಿರೀಕ್ಷಿತವಾಗಿ ಅನೇಕ ಉತ್ತಮ ಫಲಗಳು ಈ ದಿನ ಕನ್ಯಾ ರಾಶಿಯವರಿಗೆ ಒದಗಿ ಬರಲಿದೆ. ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ಮೂರು ಐದು ಆರು, ಟೂ ತ್ರೀ ಫೈವ್ ಸಿಕ್ಸ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಅಲ್ಲಿ ನಿಮಗೆ ಕೇವಲ ರಾಹು ಮತ್ತು ಮಂಗಳನ ಒಂದು ಅನುಗ್ರಹ ಹೊರತುಪಡಿಸಿದರೆ ಇತರ ಗ್ರಹಗಳು ವಿರುದ್ಧವಾಗಿರ್ತವೆ. ಹಾಗಾಗಿ ಮಾತಿನ ಚಕಮಕಿ, ಅಶಾಂತಿಯ ವಾತಾವರಣ, ಜೊತೆಗೆ ಧೈರ್ಯ ಸಾಲದೆ ಇರುವಂಥದ್ದು, ಬಂಧು ಬಾಂಧವರ ಜೊತೆ ಮಾತಿನ ವ್ಯವಹಾರಗಳಲ್ಲಿ ಏನೋ ತೊಂದರೆಗಳು ಬರುವಂಥದ್ದು, ಹಣಕಾಸಿನ ಹರಿವು ಸ್ವಲ್ಪ ನಿಧಾನ ಆಗುವಂಥದ್ದು, ಅಥವಾ ನಿಮ್ಮದೇ ತಪ್ಪಿನಿಂದ ಹಣಕಾಸು ನಷ್ಟ ಆಗುವಂಥದ್ದು, ಈ ರೀತಿ ಅನೇಕ ಅಡ್ಡ ಪರಿಣಾಮ ಬರುವಂಥ ಫಲಗಳು ಈ ದಿನ ತುಲಾರಾಶಿಯವರ ಜೀವನದಲ್ಲಿ ವ್ಯಕ್ತ ಆಗ್ಬೋದು. ಅಲ್ಲಿ ಕೇವಲ ಒಂದು ಕುಜ ಕುಜ ರಾಹು ಮತ್ತು ಮಂಗಳರ ಒಂದು ವಿಶೇಷವಾದ ಅನುಗ್ರಹ ಇರುವ ಕಾರಣ ಕೆಲವೊಂದು ಭೂಮಿಗೆ ಸಂಬಂಧಪಟ್ಟ ಕೆಲಸ, ರಿಯಲ್ ಎಸ್ಟೇಟ್ ಸಂಬಂಧ ಕೆಲಸಗಳು ಸ್ವಲ್ಪ ಮುನ್ನಡೆ ಆಗುವಂಥದ್ದು. ಜೊತೆಗೆ ಭೂಮಿ, ಮನೆ, ಸೈಟ್ ಕೊಳ್ಳುವಂತಹ ಕೆಲವು ಬ್ರೋಕರ್ಗಳು ಅಥವಾ ಅಂಥ ವ್ಯವಹಾರ ಮಾಡೋರಿಗೆ ಅನಿರೀಕ್ಷಿತ ಲಾಭಗಳು, ಅನಿರೀಕ್ಷಿತವಾದ ವ್ಯವಹಾರಗಳು ಕುದುರ್ಬೋದು. ಹಾಗಾಗಿ ಎಂಥ ಕ್ಷೇತ್ರದವರು ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನುಳಿದವರು ತಮ್ಮ ಮಾತು, ನಡವಳಿಕೆ ಇತ್ಯಾದಿ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗಿದೆ ತುಲಾರಾಶಿಯವರಿಗೆ. ಈ ದಿನ ಬಳಸ್ತಕ್ಕಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ನಾಲ್ಕು ಮತ್ತು ಒಂಬತ್ತು, ಫೋರ್ ಆ್ಯಂಡ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಅನೇಕ ಶುಭ ಲಾಭ ಸಿಗುವಂಥ ದಿನ ಆಗಿರುತ್ತೆ. ಚಂದ್ರನು ವಿಶೇಷವಾದ ಲಾಭ ಸ್ಥಾನದಲ್ಲಿ ಇರುವಂಥನು, ಗುರುವಿನ ಬೆಂಬಲ, ಶುಕ್ರನ ಬೆಂಬಲ ಎಲ್ಲವೂ ಉತ್ತಮವಾಗಿರುವಂಥದ್ದು, ಬುಧನ ಅನುಕೂಲತೆಗಳು. ಹಾಗಾಗಿ ಹಣಕಾಸು, ಆರೋಗ್ಯ, ವ್ಯಾಪಾರ, ಉದ್ಯೋಗ ಎಲ್ಲ ಚೆನ್ನಾಗಿರುತ್ತೆ. ಹಿಂದೆ ಮಾಡಿದಂಥ ಯಾವುದೇ ನಿಮ್ಮ ಒಂದು ಪ್ರಯತ್ನಗಳಿಗೆ ಈ ದಿನ ಪೂರಕವಾದ ಫಲಗಳು, ಫಲಿತಾಂಶಗಳು ಬರುವಂಥದ್ದು. ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಅವಕಾಶಗಳು ಆಗುವಂಥದ್ದು. ಜೊತೆಗೆ ಕೆಲವೊಬ್ಬರಿಗೆ ಬಹುಮಾನ, ಪ್ರಶಸ್ತಿ, ಪುರಸ್ಕಾರಗಳು ಬರುವಂಥ ಯೋಜನೆ ಈ ದಿನ ವೃಶ್ಚಿಕ ರಾಶಿಯವರಿಗೆ ಕಂಡುಬರುತ್ತೆ. ರಾಜಕೀಯ ಮೂಲದ ವ್ಯಕ್ತಿಗಳಿಗೆ ಕೆಲವೊಂದು ವಿಚಾರದಲ್ಲಿ ಮುನ್ನಡೆಯು, ಕೆಲವೊಂದು ವಿಚಾರದಲ್ಲಿ ಅಪಪ್ರಚಾರ ಅಥವಾ ಹಿನ್ನಡೆಯು ಆಗುವಂಥ ಒಂದು ಸಾಧನೆ ಇರುತ್ತೆ. ಈ ದಿನ ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಎರಡು ಮೂರು ಐದು ಏಳು, ಟೂ ತ್ರೀ ಫೈವ್ ಸೆವೆನ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ದಿನ ಜಯ ಲಾಭ ಸಿಗುವಂಥ ಶುಭ ದಿನ. ಪಂಚಗ್ರಹಗಳು ಅನುಕೂಲಕರವಾಗಿರುತ್ತವೆ. ಸೂರ್ಯ, ಚಂದ್ರ, ಶುಕ್ರ ಹಾಗೂ ವಿಶೇಷವಾದ ಶನಿ ಮಹಾತ್ಮರ ಬೆಂಬಲ, ಅಲ್ಲಿ ಕೇತು ಸಹ ನಿಮಗೆ ಲಾಭದಾಯಕನಾಗಿರುವಂಥದ್ದು. ಈ ರೀತಿ ಅನೇಕ ಶುಭ ಗ್ರಹಗಳ ಪ್ರಯತ್ನ ನಿಮಗೆ ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು ಕೊಳ್ಳದೆ ಅಂದುಕೊಂಡಂತೆ ಹಲವಾರು ಕೆಲಸ ಕಾರ್ಯಗಳು ಆಗಲಿವೆ. ಬಂಧು ಮಿತ್ರರ ಪ್ರೋತ್ಸಾಹ, ಮಿತ್ರರ ಸಹಕಾರ ಎಲ್ಲ ಸಿಗುವಂಥದ್ದು. ಜೊತೆಗೆ ನಿಮ್ಮ ದೀರ್ಘಕಾಲದ ಹಲವಾರು ಕನಸುಗಳು ನನಸಾಗುವುದು. ಕೆಲವರಿಗೆ ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ಇನ್ನು ಕೆಲವರಿಗೆ ಮದುವೆ ಆಗುವಂಥದ್ದು, ಕೆಲವರಿಗೆ ಸಂತಾನ ಭಾಗ್ಯ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ನೀವು ಕಂಡುಕೊಳ್ಳುವಂಥ ಯೋಜನೆ ಧನುರಾಶಿಯವರಿಗಿರುತ್ತೆ. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಒಂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಒಂದು ಎರಡು ಆರು ಏಳು ಎಂಟು, one two six seven eight ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಮಾಡ್ಕೋಬೋದು. ಅಲ್ಲಿ ಗುರುವಿನ ಅನುಗ್ರಹ, ಆಮೇಲೆ ಬುಧ ಶುಕ್ರರ ಅನುಗ್ರಹ, ಮಂಗಳನ ಬೆಂಬಲ ಇರುವ ಕಾರಣ ಇಂಡಸ್ಟ್ರಿ, ಕೈಗಾರಿಕೆ, ವರ್ಕ್ಶಾಪ್ ಇತ್ಯಾದಿ ನಡೆಸೋರಿಗೆ ಅನೇಕ ಅವಕಾಶಗಳು. ನಿಮ್ಮ ನಿಮ್ಮ ವೃತ್ತಿ ಅಥವಾ ತಾಂತ್ರಿಕ ಕ್ಷೇತ್ರದಲ್ಲಿ ಹಲವಾರು ಬೆಳವಣಿಗೆಗಳಾಗುವಂಥದ್ದು. ಹೊಸ ಯಂತ್ರ, ಉಪಕರಣ, ವಾಹನ ಕೊಳ್ಳುವಂಥ ಅವಕಾಶ, ನಿಮ್ಮ ಉದ್ಯಮದಲ್ಲಿ ಪ್ರಗತಿ ಆಗುವಂಥ ಅವಕಾಶ. ಇನ್ನು ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅನೇಕ ರೀತಿಯ ಪ್ರಯೋಜನಗಳು, ಲಾಭಗಳು ಆಗುವಂಥದ್ದು. ಬಂಧು ಮಿತ್ರರ ಸಹಕಾರ ನಿಮಗೆ ಎಂದಿನಂತೆ ಸಿಗುವಂಥದ್ದು. ದೂರ ಪ್ರಯಾಣ ಮಾಡುವಂಥ ಅವಕಾಶ. ಖರ್ಚುಗಳು ಸ್ವಲ್ಪ ವಿಪರೀತ ಬಂದರೂ ಅದನ್ನು ಸರಿದೂಗಿಸುವಂಥ ಆದಾಯ ನಿಮಗೆ ಬರ್ತಾ ಇರುತ್ತೆ. ಹಾಗಾಗಿ ಅನೇಕ ಶುಭಗಳನ್ನು ಮಕರ ರಾಶಿಯವರು ಈ ದಿನ ನಿರೀಕ್ಷೆ ಮಾಡ್ಬೋದಾಗಿದೆ. ಬಳಸುವಂಥ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಮೂರು ನಾಲ್ಕು ಐದು ಆರು ಒಂಬತ್ತು, three four five six nine ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಇತರ ಎಲ್ಲ ಗ್ರಹಗಳು ನಿಮ್ಮ ಪೂರಕವಾಗಿಲ್ಲ. ಕೇವಲ ಅಲ್ಲಿ ಶುಕ್ರ ಅನುಗ್ರಹ ಅಥವಾ ಶುಕ್ರನ ವಿಶೇಷದ ಬೆಂಬಲದ ಕಾರಣ ನೀವು ಸಂಖ್ಯೆ ಆರು ಅಥವಾ ನಂಬರ್ ಸಿಕ್ಸನ್ನು ಬಳಸಿಕೊಳ್ಬೋದಾಗಿದೆ. ಇಷ್ಟ ಮಿತ್ರರ ಜೊತೆಗೆ, ಬಂಧುಗಳ ಜೊತೆಗೆ ಮಾತಿನ ಚಕಮಕಿಗಳು, ವೈರತ್ವಗಳು ಆಗುವಂಥದ್ದು. ದೂರದ ಬಂಧುಗಳ ಜೊತೆಗೆ ಏನಾದರೂ ಕಲಹಗಳು ಆಗುವಂಥದ್ದು, ಅಥವಾ ನಿಮ್ಮ ಮಕ್ಕಳು ಅಥವಾ ಮಕ್ಕಳ ಸಮಾನರಲ್ಲಿ ಭಿನ್ನಾಭಿಪ್ರಾಯಗಳು ಬರುವಂಥದ್ದು. ಈ ರೀತಿ ಅನೇಕ ಅನೇಕ ನಷ್ಟ ಕಷ್ಟಗಳ ಸಾಧ್ಯತೆ ಇರುತ್ತೆ. ಜೊತೆಗೆ ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಸ್ವಲ್ಪ ವಿರುದ್ಧವಾಗಿ ನಡೆಯುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ತುಂಬ ಎಚ್ಚರಿಕೆ ಬೇಕು ಕುಂಭರಾಶಿಯವರಿಗೆ. ಈ ದಿನ ಬಳಸುವಂಥ ಏಕೈಕ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ. ಬಳಸುವಂಥ ಏಕೈಕ ಸಂಖ್ಯೆ ನಂಬರ್ ಸಿಕ್ಸ್ ಅಥವಾ ನಂಬರ್ ಆರನ್ನು ಬಳಸಿಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಮೀನರಾಶಿ. ಮೀನರಾಶಿಗೆ ಉತ್ತಮ ಫಲ ಕೊಡುವಂಥ ದಿನ. ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಇರುವಂಥ ದಿನ. ವಿಶೇಷವಾದ ಸೂರ್ಯ ಚಂದ್ರರ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ ನಿಮಗೆ ಒಳ್ಳೆಯದನ್ನು ಮಾಡುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆದೆ. ಹೊಸ ಉದ್ಯೋಗವನ್ನು ಕಂಡುಕೊಳ್ಳಲಿಕ್ಕೆ ಉದ್ಯೋಗದ ಅವಕಾಶ, ಬಂಧು ಮಿತ್ರರಿಂದ ಉತ್ತಮವಾದ ಒಂದು ವ್ಯಕ್ತಿಗಳ ಒಂದು ಪರಿಚಯ ಮಾಡಿ ಅವರ ಮೂಲಕ ಅವಕಾಶಗಳು ಸಿಗುವಂಥದ್ದು. ವ್ಯಾಪಾರ, ವೃತ್ತಿ ನಿರತರಿಗೆ ವಿದೇಶದ ಮೂಲದ ಸಂಸ್ಥೆಗಳಿಂದ ಲಾಭ ಆದಾಯಗಳು ಬರುವಂಥದ್ದು. ಅದು ವಿದೇಶ ಸಂಸ್ಥೆಗಳೊಂದಿಗೆ ಕೆಲವೊಂದು ಒಪ್ಪಂದಗಳು ಮಾಡಿ ಅದರ ಮೂಲಕ ನೀವು ಹೆಚ್ಚು ಲಾಭ ಆದಾಯವನ್ನು ಗಳಿಸುವಂಥ ಸಾಧ್ಯತೆ ಇರುತ್ತೆ. ಅನೇಕ ರೀತಿಯ ಪ್ರಯೋಜನಗಳು ನಿರೀಕ್ಷಿತ ಅನಿರೀಕ್ಷಿತವಾಗಿ ಮೀನರಾಶಿಯವರಿಗೆ ಒದಗಿ ಬರಲಿದೆ. ಬಳಸುವಂಥ ಬಣ್ಣ ಮೀನರಾಶಿಯವರು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಒಂದು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ. ಸಂಖ್ಯೆಗಳು ಒಂದು ಎರಡು ಐದು ಆರು, one two four five six, one two five six ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಇವರಿಗೆ ಎಲ್ಲ ಹನ್ನೆರಡು ರಾಶಿಗಳ ಮೇ ಇಪ್ಪತ್ತು ಸೋಮವಾರದ ನಿತ್ಯರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಿದ್ದೇನೆ. ಇಂದು ಸೋಮ ಪ್ರದೇಶವಾಗಿರೋ ಕಾರಣ ವಿಶೇಷವಾದ ಶಿವಪೂಜೆ, ಶಿವಭಕ್ತಿ, ಶಿವಧ್ಯಾನಗಳಿಗೆ, ಅನುಷ್ಠಾನಗಳಿಗೆ ಪ್ರಶಸ್ತವಾದ ದಿನ ಆಗಿರುತ್ತೆ. ಈ ವಾಹಿನಿಯನ್ನು ತಾವೆಲ್ಲರೂ ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತವ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಇಲ್ಲಿ ಹೇಳಿದಂಥ ಕೆಲವು ಸಮ್ಮಿಶ್ರ ಹಾಗೂ ಸಂಕಷ್ಟದ ಫಲಗಳಿಂದ ವಿಚಾರವಾಗಿದೆ. ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಶ್ರದ್ಧೆಯಿಂದ, ನಿಷ್ಠೆಯಿಂದ ಪಾಲ್ಗೊಳ್ತಾ ಭಗವಂತನ ಧ್ಯಾನ, ಶ್ಲೋಕ ಇತ್ಯಾದಿಗಳನ್ನು ಹಾಡುತ್ತಾ ಬನ್ನಿ. ಆದರೆ ನವಗ್ರಹಗಳು, ಇಷ್ಟ ದೇವತೆಗಳು, ಗ್ರಾಮ ದೇವತೆಗಳ ಒಂದು ಭಕ್ತಿಯನ್ನು ಮಾಡುತ್ತಾ ಬನ್ನಿ. ತಮಗೆಲ್ಲರಿಗೂ ಭಗವಂತನ ಕೃಪೆಯಿಂದ ಮತ್ತೊಮ್ಮೆ ಶುಭದಾಯಕವಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.